ಹರಿ ಹರ ವೀರ ಮಲ್ಲು. ಕ್ರಿಶ್ ಹಾಗೂ ಜ್ಯೋತಿ ಕೃಷ್ಣ ಹರಿಹರ ವೀರಮಲ್ಲು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. 5 ವರ್ಷಗಳ ಹಿಂದೆ ಶುರುವಾಗಿದ್ದ ಸಿನಿಮಾ ಅಂತೂ ಇಂತೂ ತೆರೆಗೆ ಬಂದಿದೆ. ಪವನ್ ಕಲ್ಯಾಣ್ ಕೂಡ ಸಿನಿಮಾಗೆ ಭಾರಿ ಪ್ರಚಾರ ಮಾಡಿದರು. ಹಾಗಾಗಿ ಸಿನಿಮಾದ ಮೇಲೆ ನಿರೀಕ್ಷೆ ಸಿಕ್ಕಾಪಟ್ಟೆ ಹೆಚ್ಚಾಗಿತ್ತು. ಹರಿಹರ ವೀರಮಲ್ಲು ಸಿನಿಮಾದ ಆನ್ಲೈನ್ ಕತೆ ವಿಚಾರಕ್ಕೆ ಬಂದರೆ 16ನೇ ಶತಮಾನದಲ್ಲಿ ಸಿನಿಮಾದ ಕತೆ ಸಾಗತ್ತೆ. ಮೊಘಲರ ಆಳ್ವಿಕೆಯಲ್ಲಿ ಭಾರತೀಯರು ಸಂಕಷ್ಟ ಎದುರಿಸುತ್ತಿದ್ದ ಸಮಯ. ಔರಂಗಜೇಬ್ನ ಮಿತಿಮೀರಿದ ದಬ್ಬಾಳಿಕೆ ಹೊಂದಿರುತ್ತದೆ ಆ ಕಾಲದಲ್ಲಿ. ಬಲವಂತದಿಂದ ಅವನು ಮತಾಂತರ ಮಾಡ್ತಾ ಇರ್ತಾನೆ. ಒಪ್ಪದವರ ಮೇಲೆ ಜಜಿಯಾ ತೆರಿಗೆ ಹಾಕ್ತಾ ಇರ್ತಾನೆ. ಇತ್ತ ಕೊಲ್ಲೂರು ಪ್ರಾಂತದಲ್ಲಿ ಸಿಗುವ ಬಹಳ ಅಮೂಲ್ಯವಾದ ಕೊಹಿನೂರ್ ವಜ್ರವನ್ನು ಕೂಡ ಔರಂಗಜೇಬ್ ವಶಪಡಿಸಿಕೊಳ್ಳುತ್ತಾನೆ. ರಾಬಿನ್ ಹುಡ್ ಮಾದರಿಯ ಕಳ್ಳ ವೀರಮಲ್ಲು ಅಂದರೆ ನಮ್ಮ ಪವನ್ ಕಲ್ಯಾಣ್. ವಜ್ರವನ್ನು ಕದಿಯುವುದು ಅವನ ಕೆಲಸ. ಉಳ್ಳವರ ಬಳಿ ಕದ್ದು ಇಲ್ಲದವರಿಗೆ ಅವನು ಕೊಡ್ತಾ ಇರ್ತಾನೆ. ವೀರಮಲ್ಲುವಿನ ಶಕ್ತಿ ಸಾಮರ್ಥ್ಯ ಗೋಲ್ಕೊಂಡದ ದೊರೆ ಕುತುಬ್ ಶಾಗೆ ಗೊತ್ತಾಗತ್ತೆ. ಆತನನ್ನು ಕರೆಸಿ ಕೊಹಿನೂರ್ ವಜ್ರವನ್ನು ವಾಪಸ್ ತಂದುಕೊಡುವ ಕೆಲಸ ಅವನು ವೀರಮಲ್ಲುಗೆ ವಹಿಸ್ತಾನೆ. ಇದನ್ನು ವೀರಮಲ್ಲು ಒಪ್ಪಿಕೊಳ್ಳುವುದು ಯಾಕೆ? ಅದಕ್ಕಾಗಿ ಆತ ಹಾಕುವ ಷರತ್ತು ಏನು? ಕೊಹಿನೂರ್ ವಜ್ರಕ್ಕಾಗಿ ಹೈದರಾಬಾದ್ನಿಂದ ದೆಹಲಿಗೆ ಹೊರಡುವ ವೀರಮಲ್ಲು ಈ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತಾನ? ಹಾದಿಯಲ್ಲಿ ಎದುರಾಗುವ ಪಂಚಮಿ ಅಂದರೆ ಸಿನಿಮಾದ ನಾಯಕಿ ಯಾರು ಎನ್ನುವ ಇನ್ನುಳಿದ ಕತೆ ಈ ಸಿನಿಮಾದ್ದು. ಸಿನಿಮಾ ಹೇಗಿದೆ? ಹರಿಹರ ವೀರಮಲ್ಲು ನೈಜ ಕತೆ ಅಲ್ಲ, ಮೊಘಲರ ಆಳ್ವಿಕೆ ಹಿನ್ನೆಲೆಯಲ್ಲಿ ಕಟ್ಟಿಕೊಟ್ಟಿರುವ ಒಂದು ಕಾಲ್ಪನಿಕ ಕತೆ. ಈ ವಿಚಾರವನ್ನು ಸ್ವತಃ ಪವನ್ ಕಲ್ಯಾಣ್ ಅವರೇ ಹೇಳಿದ್ದಾರೆ. ಇತ್ತೀಚೆಗೆ ಇಂತಹ ಪ್ರಯತ್ನಗಳು ನಡೆಯುತ್ತಿವೆ. ಸೀತಾರಾಮರಾಜ ಹಾಗೂ ಕೋಮುರುಂ ಭೀಮ್ ಎಂಬ ಸ್ವಾತಂತ್ರ್ಯ ಹೋರಾಟಗಾರರ ಹಿನ್ನೆಲೆಯನ್ನು ರಾಜಮೌಳಿ ತ್ರಿಬಲ್ ಆರ್ ಸಿನಿಮಾದಲ್ಲಿ ಕಟ್ಟಿಕೊಟ್ಟಿದ್ದು ಗೊತ್ತೇ ಇದೆ. ಅದೇ ರೀತಿ ಕೂಡ ಇಲ್ಲಿ ಒಂದು ಕಾಲ್ಪನಿಕ ಕತೆ ಇದೆ. ಆದರೆ ಅದನ್ನು ಇತಿಹಾಸದ ಪಾತ್ರಗಳ ಜೊತೆಗೆ ಸಮೀಕರಿಸಿ ಸಿನಿಮಾ ಮಾಡುವ ಪ್ರಯತ್ನ ಮಾಡಲಾಗಿದೆ. ಕಥೆಯನ್ನು ಆಯ್ಕೆ ಮಾಡಿಕೊಂಡಿರುವ ಪರಿ ಚೆನ್ನಾಗಿದೆ. ಆದರೆ ಅದನ್ನು ಚಿತ್ರಕಥೆ ಮಾಡಿ ಸಿನಿಮಾ ರೂಪಕ್ಕೆ ಇಳಿಸುವಲ್ಲಿ ಚಿತ್ರತಂಡ ಸೋತಿದೆ. ಬರೀ ಕಮರ್ಷಿಯಲ್ ಸಿನಿಮಾಗಳಲ್ಲಿ ನಟಿಸುತ್ತಿದ್ದ ಪವನ್ ಇದೇ ಮೊದಲ ಬಾರಿಗೆ ಇಡೀ ಸಿನಿಮಾ ಐತಿಹಾಸಿಕ ಹೋರಾಟಗಾರನ ಪಾತ್ರದಲ್ಲಿ ಮಿಂಚಿದ್ದಾರೆ. ಕಾಸ್ಟ್ಯೂಮ್ ಡ್ರಾಮಾವನ್ನು ಬಹಳ ದೊಡ್ಡದಾಗಿ ತೆರೆಗೆ ತರುವ ಪ್ರಯತ್ನ ನಡೆದಿದೆ. ಆದರೆ ಇದರಲ್ಲಿ ಸಂಪೂರ್ಣವಾಗಿ ಚಿತ್ರತಂಡ ಗೆದ್ದಿಲ್ಲ. ನಿರ್ದೇಶಕರು ಬದಲಾಗಿದ್ದು, ಪವನ್ ಕಲ್ಯಾಣ್ ರಾಜಕೀಯ ರಂಗದತ್ತ ಮುಖ ಮಾಡಿ ಸರಿಯಾಗಿ ಸಿನಿಮಾ ಚಿತ್ರೀಕರಣದಲ್ಲಿ ಭಾಗಿಯಾಗದೇ ಇದ್ದುದು, 5 ವರ್ಷಗಳ ಕಾಲ ಸಿನಿಮಾ ನಿರ್ಮಾಣವಾಗಿದ್ದು ಎಲ್ಲವೂ ಚಿತ್ರಕ್ಕೆ ಹಿನ್ನಡೆ ತಂದಿದೆ ಅಂತಲೇ ಹೇಳ್ಬೋದು. ಸಾಕಷ್ಟು ಕಡೆಗಳಲ್ಲಿ ಪವನ್ ಕಲ್ಯಾಣ್ ಬದಲು ಡ್ಯೂಪ್ ಬಳಸಿ ಚಿತ್ರೀಕರಣ ನಡೆಸಿರುವುದು ಸ್ಪಷ್ಟವಾಗಿ ಕಾಣುತ್ತೆ. ಫಸ್ಟ್ ಹಾಫ್ ಓಕೆ ಓಕೆ ಎನಿಸಿದರೂ ಸೆಕೆಂಡ್ ಹಾಫ್ ನಿರಾಸೆ ಮೂಡಿಸುತ್ತೆ. VFX ಚಿತ್ರದ ದೊಡ್ಡ ಲೋಪ ಎಂದಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಕಿರುತೆರೆ ಧಾರಾವಾಹಿಗಳಲ್ಲಿ ಕೂಡ ಇದಕ್ಕಿಂತ ಒಳ್ಳೆ VFX ನೋಡಬಹುದು. ಆದರೆ ಹರಿಹರ ವೀರಮಲ್ಲು ಸಿನಿಮಾ ಗ್ರಾಫಿಕ್ಸ್ ಬೇಸರ ಮೂಡಿಸುತ್ತೆ. MM ಕೀರವಾಣಿ ಸಂಗೀತ ಚಿತ್ರದ ದೊಡ್ಡ ಬಲ. ಸಾಕಷ್ಟು ಸನ್ನಿವೇಶಗಳಲ್ಲಿ ತಮ್ಮ ಸಂಗೀತದಿಂದ ಸಿನಿಮಾವನ್ನು ಮೇಲೆತ್ತಲು ಪ್ರಯತ್ನ ಮಾಡಿದ್ದಾರೆ. ಸೆಕೆಂಡ್ ಹಾಫ್ನಲ್ಲಿ ಬರುವ ಆ್ಯಕ್ಷನ್ ಸನ್ನಿವೇಶಗಳು ಬಹಳ ದುರ್ಬಲವಾಗಿವೆ. ಡಬ್ಬಿಂಗ್ ಕೂಡ ಅಲ್ಲಲ್ಲಿ ಕೈ ಕೊಟ್ಟಿದೆ.
ಕಲಾವಿದರ ತುಟಿ ಚಲನೆ, ವಾಯ್ಸ್ಗೂ ಸಿಂಕ್ ಆಗೋದೇ ಇಲ್ಲ. ಫಸ್ಟ್ ಹಾಫ್ ನೋಡಿ ವಾರೇ ವಾ ಎಂದ ಅಭಿಮಾನಿಗಳು ಸಂಭ್ರಮ ಪಡಿಸುತ್ತಿದ್ದಂತೆ ಸೆಕೆಂಡ್ ಹಾಫ್ ನೋಡಿ ಮುಖ ಮುಖ ಬಾಡುತ್ತೆ. ಅಷ್ಟರ ಮಟ್ಟಿಗೆ ಸಿನಿಮಾ ನಿರಾಸೆ ಮೂಡಿಸುತ್ತೆ. ಆರಂಭದಲ್ಲಿ ಬಂದರಿನಲ್ಲಿ ಬರುವ ಸಾಹಸ ಸನ್ನಿವೇಶ ಮಜಾ ಕೊಡುತ್ತೆ. ಇಡೀ ಸಿನಿಮಾ ನಿರ್ದೇಶಕ ಕ್ರಿಶ್ ನಿರ್ದೇಶನ ಮಾಡಿದರೆ ಚೆನ್ನಾಗಿರುತ್ತಿತ್ತು ಅನಿಸುತ್ತೆ. ಕೆಲ ಭಿನ್ನಾಭಿಪ್ರಾಯಗಳಿಂದ ಕ್ರಿಶ್ ಅರ್ಧಕ್ಕೆ ಹೊರಬಂದು ಜ್ಯೋತಿಕೃಷ್ಣ ಸಿನಿಮಾವನ್ನು ಪೂರ್ಣಗೊಳಿಸಿದರು. ಇನ್ನು ಕಲಾವಿದರ ಅಭಿನಯಕ್ಕೆ ಬಂದರೆ 5 ವರ್ಷಗಳ ಕಾಲ ಸಿನಿಮಾ ಚಿತ್ರೀಕರಣ ಮಾಡುತ್ತಾ ಬಂದಿದ್ದಾರೆ. ಹಾಗಾಗಿ ಕಲಾವಿದರ ಲುಕ್ಸ್ ವಿಚಾರದಲ್ಲಿ ವ್ಯತ್ಯಾಸ ಕಾಣುತ್ತೆ. ಪವನ್ ಕಲ್ಯಾಣ್ ನಟನೆ ವಿಚಾರದಲ್ಲಿ ಪ್ರೇಕ್ಷಕರನ್ನು ರಂಜನೆ ಮಾಡಿದ್ದಾರೆ. ಪವನ್ ಸ್ಟಾರ್ ತೆರೆ ಮೇಲೆ ಬಂದಾಗೆಲ್ಲ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟೋದು ಮಾತ್ರ ಪಕ್ಕ. ಅವರ ಎಂಟ್ರಿಗೆ ಗೂಸ್ ಬಾಂಬ್ ಬರುವುದು ಪಕ್ಕ. ಮೊದಲೇ ಹೇಳಿದಂತೆ ಆ್ಯಕ್ಷನ್ ಸನ್ನಿವೇಶಗಳಲ್ಲಿ ಡ್ಯೂಪ್ ಬಳಸಿರುವುದು ಬೇಸರ ಮೂಡಿಸುತ್ತೆ. ಪಂಚಮಿ ಪಾತ್ರದಲ್ಲಿ ನಿಧಿ ಅಗರ್ವಾಲ್ ಪಾತ್ರಕ್ಕೆ ಹೆಚ್ಚಿನ ಮಹತ್ವ ಇಲ್ಲ. ಆದರೆ ಒಂದು ಸಣ್ಣ ಟ್ವಿಸ್ಟ್ನಿಂದ ಆಕೆಯ ಪಾತ್ರ ಮನಸ್ಸಿನಲ್ಲಿ ಉಳಿಯುವಂತಾಗುತ್ತೆ. ಪವನ್ ಬಿಟ್ಟರೆ ಚಿತ್ರದಲ್ಲಿ ಸ್ಟಾರ್ ನಟ ಅಂದರೆ ಅದು ಬಾಬಿ ಡಿಯೋಲ್. ಇತ್ತೀಚೆಗೆ ಪವರ್ಫುಲ್ ಪಾತ್ರಗಳಿಗೆ ಅವರು ಪ್ರೇಕ್ಷಕರನ್ನು ರಂಜಿಸುತ್ತಿದ್ದಾರೆ. ಔರಂಗಜೇಬಾಗಿ ಸನ್ನಿ ಗಮನ ಸೆಳೆಯುತ್ತಾರೆ. ಇನ್ನುಳಿದಂತೆ ಸಚಿನ್ ಖಡೇಕರ್, ರಘುಬಾಬು, ಸತ್ಯರಾಜ್ ಎಲ್ಲರೂ ತಮ್ಮ ತಮ್ಮ ಪಾತ್ರಗಳನ್ನು ಒಂದು ಅಭಿನಯವಾಗಿ ನಿರ್ವಹಿಸಿದ್ದಾರೆ. ಟೆಕ್ನಿಕಲಿ ಸಿನಿಮಾ ನೋಡ್ತಾ ಇದ್ರೆ MM ಕೀರವಾಣಿ ಸಂಗೀತವೇ ಚಿತ್ರದ ಹೈಲೈಟ್. ಇನ್ನು ಸಾಯಿ ಮಾಧವ್ ಬೂರಾ ಸಂಭಾಷಣೆ ಚಿತ್ರಕ್ಕೆ ಪೂರಕವಾಗಿದೆ. ಕ್ರಿಶ್ ಇಡೀ ಚಿತ್ರಕ್ಕೆ ಚಿತ್ರಕಥೆ ಒದಗಿಸಿದ್ರ ಅಥವಾ ಅದನ್ನು ಜ್ಯೋತಿಕೃಷ್ಣ ಬದಲಿಸಿಕೊಂಡ್ರ ಗೊತ್ತಿಲ್ಲ. ಜ್ಞಾನಶೇಖರ್ ಹಾಗೂ ಮನೋಜ್ ಪರಮಹಂಸ ಛಾಯಾಗ್ರಹಣ ಕೆಲವು ಕಡೆಗಳಲ್ಲಿ ಒಂದು ಅನುಭವ ಕೊಡುತ್ತೆ. VFX ಸಿನಿಮಾಕ್ಕೆ ದೊಡ್ಡ ಮೈನಸ್ ಅಂದರೆ ತಪ್ಪಾಗಲ್ಲ. ಈ ವಿಚಾರದಲ್ಲಿ ಮತ್ತಷ್ಟು ಗಮನ ಹರಿಸಿದರೆ ಸಿನಿಮಾ ಮತ್ತಷ್ಟು ಚೆನ್ನಾಗಿ ಬರ್ತಾಯಿತ್ತು.